ಮಕ್ಕಳ ಬಿಸಿಯೂಟ ಚೆಕ್ ಮಾಡೋದಕ್ಕೆ ಅಂತ ಫೀಲ್ಡ್ಗೆ ಇಳಿದಿದ್ದಾರೆ ಹಾಸನದ ಡಿಸಿ. ಸರ್ಕಾರಿ ಶಾಲೆಗೆ ಏಕಾಏಕಿಯಾಗಿ ಭೇಟಿ ಕೊಟ್ಟಂತ ಹಾಸನದ DC Latha Kumari Hassan ತಾಲೂಕಿನ ಗೊರೂರಿನ ಸರ್ಕಾರಿ ಪ್ರಾಥಮಿಕ ಶಾಲೆಗೆ ವಿಸಿಟ್ ಕೊಟ್ಟಿದ್ದಾರೆ. ಮಕ್ಕಳ ಜೊತೆ ಸರತಿ ಸಾಲಿನಲ್ಲಿ ಕೂತು ಊಟವನ್ನ ಅಲ್ಲಿ ಊಟಿನ ಊಟದ ಗುಣಮಟ್ಟವನ್ನ ಚೆಕ್ ಮಾಡಿದ್ದಾರೆ. ಊಟದ ಗುಣಮಟ್ಟದ ಬಗ್ಗೆ ಮಕ್ಕಳಿಗೆ ಹಾಸನ ಜಿಲ್ಲಾಧಿಕಾರಿ ಪ್ರಶ್ನೆ ಮಾಡಿದ್ದಾರೆ. ನಿಮಗೆ ಹಾಲು ಇಷ್ಟ ಆಗುತ್ತಾ ಮಕ್ಕಳಿಗೆ ಕೇಳಿದ್ದಾರೆ ಜಿಲ್ಲಾಧಿಕಾರಿ. ನಿಮಗೆ ಕೊಡ್ತಿರುವ ಊಟ ಹಾಗೂ ಹಾಲು ಚೆನ್ನಾಗಿದೆಯಾ, ಗುಣಮಟ್ಟದ ಊಟ ಕೊಡ್ತಿದ್ದಾರಾ ಅಂತ ಮಕ್ಕಳನ್ನ ಕೇಳಿದ್ದಾರೆ ಡಿ ಸಿ ಲತಾ ಕುಮಾರಿ ಅವರು. ಮಕ್ಕಳ ಜೊತೆಗೇನೆ ಕೂತಿರೋದನ್ನ ನೀವು ಗಮನಿಸ್ತಾ ಇದ್ದೀರಾ ವಿಜುವಲ್ಸ್ ಅಲ್ಲಿ. ಮಕ್ಕಳಿಗೆ ಕ್ಷೀರ ಭಾಗ್ಯ ಹಾಗೂ ಬಿಸಿಯೂಟದ ಭಾಗ್ಯ ಸರ್ಕಾರಿ ಶಾಲೆಗಳಲ್ಲಿ ಸಿಗುತ್ತೆ. ಆದರೆ ಅದು ಗುಣಮಟ್ಟದ ಕಳಪೆಯಾಗಿರುತ್ತಾ, ಶುಚಿತ್ವ ಇರುತ್ತಾ ಇಲ್ವಾ, ಅದ್ರ ಬಗ್ಗೆ ಸಾಕಷ್ಟು ಪ್ರಶ್ನೆಗಳಿದ್ದೇ ಇರುತ್ತೆ. ಹಾಗಾಗಿ ಈ ರೀತಿ ಆಗಾಗ ಸರ್ಕಾರಿ ಶಾಲೆಗಳಿಗೆ ಡಿ ಸಿನೋ ಅಥವಾ ಅಧಿಕಾರಿಗಳು ಭೇಟಿ ಕೊಟ್ಟು ನೋಡಿದ್ರೆ ಗೊತ್ತಾಗುತ್ತೆ ಶಾಲೆಯಲ್ಲಿ ನಿಜಕ್ಕೂ ಏನ್ ನಡೀತಾ ಇದೆ, ಮಕ್ಕಳಿಗೆ ಪೌಷ್ಟಿಕಾಂಶ ಆಹಾರ ಸಿಗ್ತಾ ಇದೆಯಾ ಇಲ್ವಾ, ಗುಣಮಟ್ಟದ ಆಹಾರನ ಕಳಪೆ ಆಹಾರನ ಅಂತ. ಸದ್ಯ ಗೊರೂರು ಸರ್ಕಾರಿ ಪ್ರಾಥಮಿಕ ಶಾಲೆಗೆ ಡಿಸಿ, ಹಾಸನದ ಡಿಸಿ ಆಗಿರುವಂಥ ಲತಾ ಕುಮಾರಿ ಅವರು ವಿಸಿಟ್ ಮಾಡಿ ಪರಿಶೀಲನೆ ಮಾಡಿದ್ದಾರೆ.
ಅಷ್ಟೊತ್ತಿಗೆ ನೀವು ಬಂದು ಬಂದಿದ್ದೀರೇನೋ.
ಮೇಡಮ್, ಇಷ್ಟೇ ಇದೆ ಹಳೆ ಸ್ಕೂಲ್, ಇದು ಮಾತ್ರ. ಇದು ಹೊಸದಾಗಿ ಸಂಖ್ಯೆ ಜಾಸ್ತಿ ಆಗಿ ಜಾಸ್ತಿ ಆದಂಗೆ ಸ್ಕೂಲ್ ಆಗಿನ ಕಾಲಕ್ಕೆ ಮಾಡಿ ಮೇಡಮ್. ಇಷ್ಟೇ ಇದೆ ಹಳೆ ಸ್ಕೂಲ್, ಇದು ಮಾತ್ರ.